Welcome back to my YouTube channel. Friends, ಇವತ್ತು ನಾನು ನಿಮಗೆ ಒಂದು ತುಂಬಾ ಆರೋಗ್ಯಕರವಾದಂಥ ಒಂದು ಕಾಳಿನಿಂದ ಗಂಜಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇಲ್ಲಿ ನೋಡೋಣ. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ ನಾನು, ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ನಾನು ಕಪ್ಪು ಹುರುಳಿ ತೊಗೊಂಡಿದ್ದೀನಿ. ಇದು ಹುರುಳಿ ಅಂತ ಹೇಳಿ, ಹುರುಳಿ ಸಂಗಟಿ ಅಂತ ನಾನು ಮಾಡ್ತಾ ಇರೋದೀಗ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಕಪ್ಪು ಹುರುಳಿನ ತೊಗೊಂಡಿದ್ದೀನಿ. ನೀವು ಇನ್ನೊಂದು ಥರ ಬರುತ್ತೆ ಬ್ರೌನ್ ಕಲರಲ್ಲಿ, ಆ ಹುರುಳಿನಾದರೂ ತೊಗೋಬೋದು, ಇಲ್ಲಿ ಯಾವುದಾದ್ರೂ ತೊಗೋಬೋದು. ನಾನು ಕಪ್ಪುದು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿಬೇಕು. ಒಂಥರ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ ಇದು, ಒಳ್ಳೆ ಒಂಥರ ಫ್ಲೇವರು ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಇದು. ಇದನ್ನು ನಾವು ಮಾಡ್ಕೊಂಡು ಕುಡಿತಾ ಇರಬೇಕು ಅವಾಗವಾಗ. ಈ ಕೆಮ್ಮು, ಶೀತ, ತಲೆನೋವು ಎಲ್ಲ ಇದ್ದಾಗೆ ಇದನ್ನು ಒಂದು ಬೌಲ್ ಬಿಸಿ ಇದೆ ಮಾಡ್ಕೊಂಡು ಕುಡಿದ್ಬಿಟ್ರೆ ಎಷ್ಟೋ ರಿಲೀಫ್ ಆದಂಗೆ ಆಗುತ್ತೆ. ಈ ರೀತಿ ಇದನ್ನು ಹುರಿದಾದ್ಮೇಲೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಪೌಡ್ರನ್ನು ಸ್ವಲ್ಪ ಉಗುರು ಬಿಸಿ ಇರಬೇಕಾದ್ರೇ ಮಿಕ್ಸಿ ಮಾಡಿದರೆ ನೈಸಾಗಿ ಪೌಡ್ರು ಬರುತ್ತೆ ಅದು. ನೋಡಿ ಎಷ್ಟು ನೈಸಾಗಿ ಪೌಡ್ರು ಬಂದಿದೆ ಅಂತ. ಈಗ ಇದನ್ನು ನಾನು ಜರಡಿ ಹಿಡಿತಾ ಇದ್ದೀನಿ. ನೀವು ಬೇಕಾದ್ರೆ ಜಾಸ್ತಿನೂ ಮಾಡಿಟ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮಳೆಗಾಲ ಅಲ್ಲ, ಥಂಡಿಗೆ ಒಂಥರ ಹಿಟ್ಟು ಇದಾದಂಗೆ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ನೀವು ಒಂದು ಸಲನೇ ಒಮ್ಮೆ ಮಾಡಿ ಇಟ್ಕೋಬೋದು, ಸುಮಾರು ಒಂದು ತಿಂಗಳಿಗಾಗುವಷ್ಟನ್ನು. ಇದನ್ನು ವಾರದಲ್ಲಿ ಒಂದು 2-3 ಸಲನಾದರೂ ಮಾಡ್ಕೊಂಡು ಕುಡಿಬೋದು. ನೋಡಿ, ಜರಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ನಾನಲ್ಲಿ ಒಂದು 4 ಸ್ಪೂನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನಾನು. 4 ಸ್ಪೂನ್ ಹಿಟ್ಟಿಗೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ನೀಟಾಗಿ ಗಂಟಿರದೇ ಇರೋಂಗೆ ಮಿಕ್ಸ್ ಮಾಡ್ಬೇಕು ಫಸ್ಟು. ಈ ರೀತಿ ನಾನೀಗ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಲೆ ಮೇಲೆ ಇಟ್ಟು ಈ ರೀತಿ ಇದನ್ನು ಕೈ ಬಿಡದೆ ತಿರಿತಾ ಇದ್ದೀನಿ. ಇಲ್ಲ ನೀವು ನೀರು ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು ಹಿಟ್ಟನ್ನು ನೀರಲ್ಲಿ ಕಲಸ್ಬಿಟ್ಟು ಹಾಕ್ಬೋದು. ಹಾಗೆ ಹಾಕಿದರೆ ಗಂಟು ಗಂಟು ಆಗುತ್ತೆ. ಹಾಗಾಗಿ ನೋಡಿ ಈ ರೀತಿ ಚೆನ್ನಾಗಿದು ಕುದಿಬೇಕು. ಇದನ್ನು ನಾವು ಹಳ್ಳಿ ಕಡೆಯಲ್ಲೆಲ್ಲ, ಬಯಲುಸೀಮೆ ಕಡೆ ಹಳ್ಳಿಗಳಲ್ಲೆಲ್ಲ ತುಂಬಾ ಯೂಸ್ ಮಾಡ್ತಾರೆ. ಇದು ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ಅವಾಗವಾಗ ಮಾಡಿಕೊಡ್ತಾ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಇದು. ಹೆಲ್ದಿ ಡ್ರಿಂಕ್ ಅಂತ ಹೇಳ್ಬೋದು, ಗಂಜಿ ಅಂತ ಹೇಳ್ಬೋದು. ಇದನ್ನು ಬೆಳಗಿನ ಜಾವ ಕುಡಿದ್ಬಿಟ್ರೆ ನಮಗೆ ತಲೆನೋವು, ಶೀತ, ಮೂಗು ಕಟ್ಟಿರೋದು ಅಂತ ಎಲ್ಲದಕ್ಕೂ ನಮಗೆ ರಿಲ್ಯಾಕ್ಸ್ ಆಗುತ್ತೆ. ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನಾನು ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಒಂಚೂರು ರುಚಿಗೆ ಉಪ್ಪು ಹಾಕ್ಕೊಂಡು ಹಾಗೇನೂ ಕುಡಿಬೋದು. ಬಟ್ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಾಗಿರುತ್ತೆ.
ಚೆನ್ನಾಗಿರುತ್ತೆ ಇದು. ಈಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಬೆಲ್ಲನಾದರೂ ಯೂಸ್ ಮಾಡ್ಬೋದು. ಉಂಡೆ ಬೆಲ್ಲ ಆದರೆ ಸ್ವಲ್ಪ ನೀರಲ್ಲಿ ಕರಗಿಸ್ಬಿಟ್ಟು ಹಾಕ್ಕೋಬೇಕು, ಎಲ್ಲಾದರೂ ಕಸರು ಕಡ್ಡಿ ಅಂತ ಇರುತ್ತಲ್ಲ, ಹಾಗಾಗಿ. ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಚೂರು ಸ್ವೀಟ್ ಹಾಕಿದ್ಮೇಲೆ ಚೂರು ರುಚಿಗೆ ಉಪ್ಪು ಬೇಕೇ ಬೇಕಲ್ಲ, ಹಾಗಾಗಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಕುದಿಬೇಕದು, ಹಿಟ್ಟಿರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಬೆಂದಾದಮೇಲೆ ಈ ರೀತಿಯಾಗಿ ರೆಡಿಯಾಗಿದೆ. ಈಗ ಹುರುಳಿ ಸಂಗಟಿ ರೆಡಿಯಾಗಿದೆ ನೋಡಿ. ಇಲ್ಲಿ ಹುರುಳಿ ಸಂಗಟಿ ರೆಡಿಯಾಗಿದೆ. ಇದನ್ನು ನಾವು ಇನ್ನೂ ಒಂದು ರೀತಿಯಲ್ಲಿ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ಈಗ ನಾನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಎರಡು ರೀತಿಯಲ್ಲಿ ನಾವು ಮಾಡ್ಕೊಂಡು ಕುಡಿಬಹುದು ಅಂತ ತೋರಿಸಿದ್ದೀನಿ. ಅದು ನಾನು ಆವಾಗಲೇ ತೋರಿಸಿದೆ. ತುಂಬ ತಿಕ್ಕಾಗಿ ತಿಳಿಯಾಗಿ ಗಂಜಿ ಥರ ಇತ್ತು. ಸ್ವಲ್ಪ ಇದು ಗಟ್ಟಿಯಾಗಿ ಮಾಡ್ಕೊಳ್ಳೋಣ, ಸ್ಪೂನಿಗೆ ಬರೋ ಹಾಗೆ ಕುಡಿಯೋ ಥರ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡಿ ನಾನು 1 ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ನಾನು 1 ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಇಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ, ಒಣ ಶುಂಠಿನ ಹಾಕ್ತಾಯಿದ್ದೀನಿ. ಫ್ಲೇವರಿಗೆ ಚೆನ್ನಾಗಿರುತ್ತೆ ಒಣ ಶುಂಠಿ. ಇದನ್ನು ಅದು ಒಣ ಶುಂಠಿ ಅದರ ಜೊತೆ ಬೆಂದ ಆಮೇಲೆ ಅದರ ಕುಡಿತಾ ಇರಬೇಕಾದ್ರೆ ಬಾಯಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಚೆನ್ನಾಗಿ ಇದ್ರ ಜೊತೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈಗ ಇದು ಬೆಲ್ಲ ಎಲ್ಲ ಚೆನ್ನಾಗಿ ಬೆಂದಾಗಿ ಬೆಲ್ಲ ಕರಗಿದೆ. ಇದನ್ನು ನಾನೀಗ ಸೋದಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸೋದಿಸ್ಕೊಂಡು ಮತ್ತೆ ವಾಪಸ್ಸು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ಶುಂಠಿ ಫ್ಲೇವರ್ ಇರುತ್ತೆ. ಈಗ ಆಲ್ರೆಡಿ ನಾವು ಬೇಯಿಸಿದ್ದೀವಲ್ಲ, ಅದರಲ್ಲೇ ಶುಂಠಿ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ನಾನು ಇಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಹಿಟ್ಟನ್ನು ತಗೊಂಡಿದ್ದೆ. ಮತ್ತು ಮಾಮೂಲಿ ನಿಮಗೆ ಫಸ್ಟ್ ತೋರಿಸಿದ್ನಲ್ಲ ಅದೇ ರೀತಿಯಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೋಬೋದು. ಇಲ್ಲಿ ನಾನು ನೀರಲ್ಲಿ ಕಲಸ್ಬಿಟ್ಟು ಹಾಕಿದ್ದೆ. ಆವಾಗಲೇ ನಾನು ಕೆಳಗಡೆನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಈಗ ನಾನು ನೀರಲ್ಲಿ ಕಲಸ್ಬಿಟ್ಟು ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೆ, ಒಂದೇ ಸ್ಪೂನ್ ಸಾಕು. ಅದಕ್ಕೆ ಸ್ವಲ್ಪ ಗಟ್ಟಿ ಬರಲಿ ಅಂಥೇಳಿ, ತಿಳಿಯಾದರೆ ಕುಡಿಯೋಕ್ಕೆ ಆ ಥರ ಕುಡಿಬೋದು, ಸ್ವಲ್ಪ ಗಟ್ಟಿಯಾದರೆ ಚೆನ್ನಾಗಿರುತ್ತೆ, ಇನ್ನೂ ಒಂಥರ ಕುಡಿಬಹುದು ಅಂಥೇಳಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಒಂದು 3 ಸ್ಪೂನ್ ಆಗುವಷ್ಟು ಶಾವಿಗೆ ತಗೊಂಡಿದ್ದೀನಿ. ಶಾವಿಗೆನೂ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಕುಡಿತಾ ಇರಬೇಕಾದ್ರೆ ಬಾಯಿಯಲ್ಲಿ ಸಿಗ್ತಾಯಿದ್ರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಇದನ್ನು ನಮಗೆಷ್ಟು ಬೇಕು ಅಂದರೆ 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನಾನೀಗ. ಅಷ್ಟು ಆವಾಗಲೇ ಮುಂಚೆ 1 ಗ್ಲಾಸ್ ನೀರಿತ್ತು, ಆಮೇಲೆ ಮತ್ತೆ 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಗೋಧಿ ಹಿಟ್ಟು ಹಾಕಿದ್ವಿ, ಆಮೇಲೆ ಶಾವಿಗೆ ಎಲ್ಲ ಅದರಲ್ಲಿ ಬೇಯಬೇಕಲ್ಲ ಚೆನ್ನಾಗಿ, ಹಾಗಾಗಿ ನೋಡಿ ಈ ರೀತಿಯಾಗಿ ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು ಮಧ್ಯೆ ಮಧ್ಯೆ. ಇದು ನೋಡಿ ಈಗ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಇಟ್ಕೊಂಡಿದ್ದೆ, ಅದರಲ್ಲಿ ಸ್ವಲ್ಪ ಬಿಟ್ಟು ಆಮೇಲೆ ಈಗ ಒಂಚೂರು ಹಾಕ್ತಾಯಿದ್ದೀನಿ.
ಸ್ವಲ್ಪ ಇಲ್ಲಿ ಕೂಡ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಏಲಕ್ಕಿ ಹಾಕ್ಕೋಬೋದು, ಬಟ್ ಏಲಕ್ಕಿ ಹಾಕ್ಕೊಂಡ್ರೆ ಈ ಹುರುಳಿ ಸ್ಮೆಲ್ಲಿನ ಫ್ಲೇವರು ಹೋಗಿಬಿಡುತ್ತೆ. ಹಾಗಾಗಿ ಏಲಕ್ಕಿ ನಿಮಗೆ ಬೇಕಂದರೆ ಹಾಕ್ಕೋಬೋದು. ಹುರುಳಿದೊಂಥರ ಪರಿಮಳನೇ ಚೆನ್ನಾಗಿರುತ್ತೆ, ಫ್ಲೇವರು ಕೂಡ ಒಂಥರ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ ಘಮ ಅಂತ ಹೇಳಿಬಿಟ್ಟು ಕುಡಿತಾ ಇದ್ದರೆ ಒಂಥರ ಹೇಳ್ತಾರಲ್ಲ, ಅಮೃತ ಕುಡ್ದಂಗೆ ಅಷ್ಟು ಚೆನ್ನಾಗಿರುತ್ತೆ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈ ರೀತಿ ಸ್ವಲ್ಪ ಶಾವಿಗೆ ಹಾಕ್ಕೊಂಡು ಕುಡಿದ್ರೆ ಮಕ್ಕಳಿಗೆಲ್ಲ ಸಂಜೆ ಹೊತ್ತಲ್ಲಿ ಶಾಲೆಯಿಂದ ಬಂದ ತಕ್ಷಣ ಎಲ್ಲ ಕೊಡೋಕ್ಕೆ ಚೆನ್ನಾಗಿರುತ್ತೆ ಇದು. ಬಂದ ತಕ್ಷಣ ಅವ್ರಿಗೆ ಬಿಸಿ ಬಿಸಿ ಇದೆ ಕುಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯ ಸ್ವಲ್ಪ ಇದು ಅವಾಗಿದ್ದು ತಿಳಿಯಾಗಿತ್ತು, ಇದು ಸ್ವಲ್ಪ ಗಟ್ಟಿಯಾಗಿದೆ. ಶಾವಿಗೆ ಎಲ್ಲ ಚೆನ್ನಾಗಿ ನೋಡಿ ಬೆಂದಿದೆ, ಇಲ್ಲಿ ಗೊತ್ತಾಗುತ್ತಿದೆ ನಿಮಗೆ. ಈಗ ಶಾವಿಗೆ ಎಲ್ಲ ಬೆಂದಾದಮೇಲೆ ರೆಡಿಯಾಗಿದೆ ನೋಡಿ. ಈಗ ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಈಗ ಹುರುಳಿ ಸಂಗಟಿ, ಹುರುಳಿ ಗಂಜಿ ಅಂತಲೇ ಹೇಳ್ಬೋದು. ಆರೋಗ್ಯಕರವಾದ ಹುರುಳಿ ಗಂಜಿ ರೆಡಿಯಾಗಿದೆ. ಈಗ ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Thank you for watch ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್.